ಕೊರಟಗೆರೆ ನಗರದ ಶ್ರೀ ರಾಘವೇಂದ್ರ ಇಂಟರ್ ನ್ಯಾಷನಲ್ ಸ್ಕೂಲ್ನ ವತಿಯಿಂದ ವಿದ್ಯಾರ್ಥಿಗಳ ಸಹಯೋಗದಲ್ಲಿ ಫುಡ್ ಅಂಡ್ ಫನ್ ಫೇರ್ ಕಾರ್ಯಕ್ರಮ ನಡೆಸಲಾಯಿತು. ಇದರಲ್ಲಿ ಪೋಷಕರು ಹಾಗೂ ಸಾರ್ವಜನಿಕರು, ಶಾಲೆಯ ಸಿಬ್ಬಂದಿ ವರ್ಗದವರು ಇನ್ನು ಮುಂತಾದವರು ಸೇರಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಗಂಗಾ ಚಿತ್ರಮಂದಿರದ ಮಾಲೀಕರಾದ ಪ್ರಶಾಂತ್ ರವರು, ರಾಜೇಶ್ ಆರ್, ವೆರ್ನಿಕರ್ ಆಲ್ ಇಂಡಿಯಾ ಪ್ರಮೋಟರ್ ರಫೀಕ್ ಬಸಾಪುರ್, ಮೂರ್ತಿ ಎನ್ಆರ್, ಸೋಲೋಮನ್ ಎನ್ಬಿ, ಚಂದ್ರು ರೋಟರಿ ಮತ್ತು ಟವಿಟಾ ಲಕ್ಷ್ಮಿ, ಭವ್ಯ ಇನ್ನು ಮುಂತಾದವರು ಭಾಗವಹಿಸಿದರು. ವರದಿ ಹನುಮಂತರಾಯಪಡಿ, ತೋವಿನಕೆರೆ.
ಬನ್ನಿ ಸಿದ್ಧಾರ್ಥ್, ನೀವು ಈ ಕಡೆ.
ನೀವು ಬನ್ನಿ ಸರ್, ಕೊಡ್ತೀನಿ, ಕಟ್ ಮಾಡಿಸ್ಕೊಡ್ತೀನಿ ಬರ್ರಿ.
ಏನೇ ಒಂದು.
ಬನ್ರಿ, ಮುಂದೆ ಬನ್ನಿ ಮೇಡಮ್, ನೀವೇನು ಮೇಡಮ್?
ಬನ್ನಿ ಮುಂದೆ, ಮುಂದೆ.
ಮುಂದೆ.
ಮುಂದೆ ಬನ್ನಿ ಮೇಡಮ್. ಬನ್ನಿ ಮುಂದೆ.
ಎಸ್.